ಚೆನ್ನಾಗಿದೆ. ನಾವು ಹಲವಾರು ವಿಚಾರಗಳಲ್ಲಿ ಮಕ್ಕಳಿಗೆ ಒಂದು ಸ್ಪೀಚ್ ಕಾರ್ಯಕ್ರಮ ಮಾಡ್ತಿರ್ತೀವಿ ಅಥವಾ ಡ್ರಾಯಿಂಗ್ ಕಾಂಪಿಟೇಷನ್ಗಳನ್ನ ಮಾಡ್ತಿರ್ತೀವಿ. ಎಸ್ ಡಿ ಎಂ ಸಿ members ಕೊಡ್ತಾ ಇರ್ತೀವಿ. ಟೀಚರ್ಸ್ ಕೂಡ ತಕ್ಷಣ ಫೋನ್ ಮಾಡಿ ರೆಸ್ಪಾನ್ಸ್ ಮಾಡೋದು. ಆ, ವಿಶೇಷವಾಗಿ ಕಾಳಜಿ ಇಟ್ಕೊಂಡು ಶಾಲೆ ಅಭಿವೃದ್ಧಿನಲ್ಲಿ ಹಳೆ ವಿದ್ಯಾರ್ಥಿಗಳು ಮತ್ತೆ ಊರಲ್ಲಿರುವಂತ ಎಲ್ಲ ರಾಜಕೀಯ ಪಕ್ಷಗಳು, ನೀವು ಮಾತಾಡ್ತಿದ್ದಾಗ ನನ್ನ ಮಧ್ಯೆ ಇಂಟರ್ಫಿಯರ್ ಆಗಬಾರ್ದು ಅಂತ ಸುಮ್ಮನೆ ಆದೆ. ಯಾವುದೇ ಒಂದು ಶಾಲೆ, ಸ್ಕೂಲು, ಕಾಲೇಜ್ಗಳನ್ನ ಸ್ಥಳೀಯವಾಗಿರುವಂತ ನಮ್ಮ ಏನು ಪಬ್ಲಿಕ್ ಅಸೆಟ್ಸ್ ಅಂತ ನಾವು ಕರಿಬೇಕು. ಅಂದ್ರೆ ಸಾರ್ವಜನಿಕ ಆಸ್ತಿ ಸ್ಕೂಲು ಕಾಲೇಜ್ಗಳು. ಯೂತ್ ಒಳಗಡೆ ನಾವು ಯಾವತ್ತು ಕಾಂಪೌಂಡ್ ಒಳಗಡೆ ರಾಜಕೀಯನ ತರಬಾರ್ದು. ಯಾವುದೇ ರಾಜಕೀಯ ಪಕ್ಷ ಆಗ್ಲಿ, ನಾವೆಲ್ಲರೂ ಅವ್ರ ಚುನಾಯಿತ ಪ್ರತಿನಿಧಿಗಳು ಅಷ್ಟೇ, ಅವ್ರ ಎಲೆಕ್ಷನ್ ನಿಂತಾಗ ಅಷ್ಟೇ ರಾಜಕೀಯ ಪಕ್ಷ ಅನ್ನೋ ಬ್ರಾಂಡೆಡ್ ಇಟ್ಕೊಂಡು ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ಅದನ್ನ ಮರ್ತಿ ಕೆಲಸ ಮಾಡಬೇಕು. ಅದನ್ನ ನಾವು ಅವ್ರಿಗೆ ಅವೇರ್ನೆಸ್ ಮಾಡುವಂತ ಕೆಲಸಗಳನ್ನ ಮಾಡ್ತೇವೆ. ಈಗ ಹೊಸದಾಗಿ ಈ ಸಾಲಿನಿಂದ ನಾವು ಈ ನಾನು ಯಾವ್ಯಾವ ಊರು, ನಾನು ಇಲ್ಲಿ ಎಲ್ಲಿ ರಿಮೋಟ್ ಏರಿಯಾ ಹಳೆಬಂದೂರಲ್ಲಿ ಇದ್ದೀನಿ, ಈ ಸುತ್ತಮುತ್ತಲ ಇರುವಂತ ಹತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಐವತ್ತು ಹಳ್ಳಿಗಳನ್ನ ನಾವು ಗುರುತಿಸಿ ಏನ್ ಮಾಡಿದ್ವಿ, ನಮ್ದು ಪ್ರತಿ ಹಳ್ಳಿಗಳಿಗೂ ಅಥವಾ ಒಂದೊಂದು ಪಂಚಾಯತಿಗೂ ಒಬ್ಬೊಬ್ರು ವಾಲಂಟ್ರೀಸ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ಉದಾಹರಣೆಗೆ ಕನ್ನಲಿನಲ್ಲಿ ಬಂದು ಲಕ್ಷ್ಮಿ ಮತ್ತೆ ಪೂರ್ಣಿಮಾ ಅವರು ಇಲ್ಲಿ ವಾಲಂಟ್ರೀಸ್ ಆಗಿದ್ದಾರೆ. ಇಲ್ಲಿ ಇರುವಂತ ಒಂದು ನೂರು ಜನ ಹೆಣ್ಣು ಮಕ್ಳುಗಳಿಗೆ ನಾವ್ ಈ ತರ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮನ ಮಾಡಿ ಅವ್ರ ಪಾತ್ರ ಏನಿದೆ, ಅವ್ರ ಸರ್ಕಾರಿ ಸ್ಕೂಲು ಕಾಲೇಜ್ಗಳಲ್ಲಿ ಅವ್ರು ಏನೆಲ್ಲ ಅಭಿವೃದ್ಧಿ ಮಾಡ್ಬೋದು, ದುಡ್ಡೇ ಹಾಕ್ತೆ ಅವ್ರು ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಒಂದು ಅರಿವು ಮೂಡಿಸ್ತಾ ಇದೀವಿ. ಅದಕ್ಕೊಂದು ಹೆಸರಿದೆ, ಶಿಕ್ಷಣ ಚಾವಡಿ ಅಂತೇಳಿ. ಸೊ ಈ ಶಿಕ್ಷಣ ಚಾವಡಿ ನಿಮ್ಗೆ ಹೆಸರೇ ಹೇಳ್ತಿದೆ, ಕೂತಲ್ಲಿ ಎಲ್ಲೋ ಒಂದು ಜಗ್ಲಿ ಮೇಲೆ ಆದ್ರೂ ಪರವಾಗಿಲ್ಲ, ಅರಳಿಕಟ್ಟೆ ಆದ್ರೂ ಅದು ಪರವಾಗಿಲ್ಲ, ಅಥವಾ ಎಲ್ಲಾರು ಒಂದು ಸಾರ್ವಜನಿಕ ಸ್ಥಳವಾದ ದೇವಸ್ಥಾನಗಳ ಭಾಗದಲ್ಲಿ ಅಥವಾ ಈ ತರ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳಲ್ಲಿ ನಾವು ಅವೇರ್ನೆಸ್ನ ಮಾಡ್ತಿರೋದು. ಅವ್ರ ಪಾತ್ರ ಏನು? ಈಗ ಉದಾಹರಣೆಗೆ ಶಿಕ್ಷಣ ಚಾವಡಿ ಮೇನ್ ಫೋಕಸ್ ಏನ್ ಮಾಡ್ತಿದೆ ಅಂದ್ರೆ, ಶಿಕ್ಷಣಕ್ಕೆ ಏನ್ ಕೊರತೆ ಇದೆಯೋ ಅದನ್ನ ನೀಗ್ಸಕ್ಕೆ ಒಂದು ತಂಡ ಮಾಡ್ತೀವಿ. ಈ ಊರ್ನಲ್ಲಿ ಪ್ರತಿ ಊರುಗಳಲ್ಲೂ ಕೂಡ ಒಂದು ತಂಡನ ಮಾಡ್ತೀವಿ, ಒಂದು ವಾಟ್ಸಪ್ ಗ್ರೂಪ್ನ ನಾವು ಮಾಡ್ತೀವಿ. ವಾಟ್ಸಪ್ ಗ್ರೂಪ್ ಮಾಡಾದ್ಮೇಲೆ ನಾವೇನ್ ಮಾಡ್ತೀವಿ, ಈಗ ಉದಾಹರಣೆಗೆ ಈಗ ನಮ್ಮಲ್ಲಿ ಮೇಡಮ್ ಕೂಡ ಬಂದಿದ್ರು. ಈಗ ಪೂರ್ಣಿಮಾ ಮನೆ ಹತ್ರ ನಾವು ಎರಡು ಸಭೆಗಳನ್ನ ಮಾಡಿದ್ವಿ. ಹೆಣ್ಮಕ್ಳು ಇಲ್ಲಿರೋರ್ನೇ ಒಳಗೊಂಡಂತೆ ಎರಡು ಸಭೆ ಮಾಡಿದ್ವಿ. ಇಲ್ಲಿ ನಮ್ಗೆ ಶಾಲೆಗೆ ಕಂಡ್ಪಟ್ಟಿದ್ದು ಅಂದ್ರೆ ಒನ್ ಟು ಸೆವೆಂತ್ ಇರೋ ಪ್ರೈಮರಿ ಸ್ಕೂಲಲ್ಲಿ ಏನ್ ಕಂಡ್ಪಟ್ಟಿದೆ, ಆಟದ ಮೈದಾನದ ಕೊರತೆ ಇದೆ. ಇನ್ನು ಉಳಿದಂತೆ ಎಲ್ಲ ಶಾಲೆಗೆ ಬೇಕಾದಂತ ಎಲ್ಲ ಮೂಲ ಸೌಕರ್ಯಗಳು ಆ ಶಾಲೆ ಕಾಂಪೌಂಡ್ ನಲ್ಲಿ ಇರುವಂತದ್ದು. ಈಗ ಮೊನ್ನೆ ಹೋದಾಗ ಸರ್ ಮೇಡಮ್ ನಮ್ಮ ಇ ಒ ಬಂದಿದ್ರು, ನನ್ನ ಜೊತೆ ಮಾತಾಡ್ತಾ ಇದ್ರು. ಮಾತಾಡ್ಬೇಕಿರೋ ಮೇಡಮ್ ಅಂದ್ರು, ಸರ್ ಇಲ್ಲಿ ಹೊಸ ಬಿಲ್ಡಿಂಗ್ ಇದೆಯಲ್ಲ, ಕಿಚನ್ ಇಲ್ಲಿ ಪ್ರಾಬ್ಲಮ್ ಇದೆ, ಅಂದ್ರೆ ಅಡುಗೆಗೂ ಏನು ದಾಸೋಹ ಅಥವಾ ಅನ್ನಪೂರ್ಣ ಕೊಠಡಿ ಇದೆ, ಅದು ಇಲ್ಲ ಅಂತೇಳಿ. ಅದಕ್ಕೆ ಅವರೇ ಒಂದು ಆಲ್ಟರ್ನೇಟಿವ್ ಸಲಹೆ ಒಂದು ಸಲಹೆ ಕೊಟ್ರು. ಏನು, ಇಲ್ಲಿ ಡಿಸೇಬಲ್ಗೆ ರ್ಯಾಪ್ ಹಾಕಿ ಅವರು ಒಂದು ಟ್ಯಾಲೆಂಟ್ ಮಾಡ್ತಾರೆ, ಅದು ನಮ್ಗೆ ಅಗತ್ಯ ಅಂದ್ರೆ ಅಗತ್ಯ ಇಲ್ಲ ಅಂದ್ರೆ ಅಲ್ಲಿ ಯಾರು ಡಿಸೇಬಲ್ ಮಕ್ಕಳು ವಿಶೇಷ ಚೇತನ ಇಲ್ಲದೆ ಇರೋದ್ರಿಂದ ಆ ಕೊಠಡಿ ಅಲ್ಲಿದೆ, ಅದನ್ನ ನಾವು ದುರಸ್ತಿ ಅಲ್ಲ ಮೇಡಮ್ ದುರಸ್ತಿ ಮಾಡಿ ಅದನ್ನ ಅಡುಗೆಗೆ ನಾವು ಬಳಸಿದ್ರೆ ಇಲ್ಲೇ ನಮ್ಗೆ ಈ ಕಾಂಪೌಂಡ್ ಅಲ್ಲಿ ಮಕ್ಳಿಗೆ ಊಟದ ವ್ಯವಸ್ಥೆ ಆಗುತ್ತೆ ಅಂತೇಳಿ. ಈಗ ನೀವೆಲ್ಲ ಕೇಳ್ಪಟ್ಟಿದ್ರಿ, ಈ ಕನ್ಲಿ ಭಾಗದಲ್ಲಿ ಆಗಾಗ ಲಕ್ಷ್ಮಿ ಕೆಲವೊಂದು ಗ್ರೂಪ್ಗಳಲ್ಲಿ ಹಾಕ್ತಾ ಇರ್ತಾರೆ, ಚಿರತೆ ಹೋಯ್ತು, ಅದನ್ನ ತಿಂತು, ಕುರಿ ತಿಂತು, ಕೋಳಿ ತಿಂತು ಅಂತ.
ಇಂಥ ವಾತಾವರಣದಲ್ಲಿ ನಮ್ಮ ಮಕ್ಕಳು ಇಲ್ಲಿಂದ ಅಲ್ಲಿಗೆ ಗೊತ್ತಿಲ್ಲ ಯಾವಾಗ ಏನಾಗ್ತದೆ ಅಂತ, ಸ್ವಲ್ಪ ಫಾರೆಸ್ಟ್ ಏರಿಯಾ ತರ ಇರೋದ್ರಿಂದ, ಲಾಸ್ಟ್ ಬಾರ್ಡರ್ ಆಗಿರೋದ್ರಿಂದ ಯಾವಾಗ ಏನಾಗ್ತದೆ ಅಂತ ಗೊತ್ತಿಲ್ಲ. ಈ ಪ್ರೈಮರಿ ಸ್ಕೂಲಿಂದ ಹಳೆ ಬಿಲ್ಡಿಂಗ್ ಹೋಗುತ್ತಾಗ ವೆಹಿಕಲ್ಸ್ಗಳು ಬರ್ತಾ ಇರ್ತವೆ, ಪ್ರಾಣಿಗಳು ಬರ್ತಾ ಇರ್ತವೆ, ಏನಾಗುತ್ತೆ ಏನು ಅಂತ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಆ ವಾತಾವರಣದಲ್ಲಿ ಇದ್ರೆ ಒಳ್ಳೇದು. ಇದನ್ನ ಮಾಡ್ಬೇಕು ಅಂದ್ರೆ ನಾವೇನ್ ಮಾಡ್ತೀವಿ, ಪಂಚಾಯತಿಯವ್ರ ಸಪೋರ್ಟ್ ಕೇಳ್ತೀವಿ. ಪಂಚಾಯತಿಯವ್ರಿಗೆ ನಾವೊಂದು ಆ ಟೀಮ್ ಅವ್ರ ಕಡೆಯಿಂದ ಒಂದು ಲೆಟ್ರ್ ಬರೆಸ್ತೀವಿ. ಆ ಲೆಟ್ರ್ ಬರೆಯಕ್ ಬರಲ್ವಾ, ನಾವು ಬರ್ಕೊಡ್ತೀವಿ, ಅಥವಾ ಬರೀರಿ ಅಂತ ಅಲ್ಲಿರೋ ಎಜುಕೇಟೆಡ್ಗೆ ಡ್ರಾಫ್ಟ್ ಕಳಿಸಿ ಈ ತರ ಬರೀಬೇಕು ನೀವು ಅಂತ. ಅದನ್ನ ಶಿಕ್ಷಣ ಇಲಾಖೆಗೆ ಒಂದು ಹಾಕಿ, ಈ ಊರ್ನಲ್ಲಿ ಯಾರು ಸ್ವಲ್ಪ ದಾನಿಗಳಿದ್ರೆ ಏನ್ ಮಾಡಿ ಅದಕ್ಕೆ ಏನ್ ಬೇಕು ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಮತ್ತೆ ನಮ್ಮ ಕಾನ್ಸೆಪ್ಟ್ ಅಲ್ಲಿ ಹೆಚ್ಚು ಪ್ರತಿ ಈಗ ಕುಡಿಯೋ ಶುದ್ಧ ಕುಡಿಯುವ ನೀರು ಎಲ್ರಿಗೂ ಗೊತ್ತು. ಕುಡಿಯುವ ನೀರು ಅಂದ್ರೆ ನಮ್ಮಲ್ಲಿ ಪಬ್ಲಿಕ್ ವಾಟರ್ ಬರುವಂತ ನೀರನ್ನೇ ಹಾಕ್ತೀವಿ. ಆದ್ರೆ ಆರ್ ಟಿ ಇ ಆಕ್ಟ್ ಏನ್ ಹೇಳುತ್ತೆ ಅಂದ್ರೆ, ಕುಡಿಯುವ ನೀರು ಅಂತ ಅಂದ್ರೆ ಶುದ್ಧ ಕುಡಿಯುವ ನೀರೇ ಆಗ್ಬೇಕು, ಫಿಲ್ಟರ್ ಆಗಿರ್ಬೇಕು, ಆ ನೀರನ್ನೇ ಮಕ್ಳು ಕೊಡ್ಬೇಕು ಅಂತ ಇದೆ. ಒಂದೊಂದ್ ಕಡೆ ಕೆಲವೊಂದ್ ಕಡೆ ಇರಲ್ಲ. ಅಂತ ಇಲ್ಲದೇ ಇರೋ ವ್ಯವಸ್ಥೆ ಇರೋ ಕಡೆ ನೀರನ್ನ ಕಾಯಿಸಿ ಅದನ್ನ ಆರಿಸಿ ಮಕ್ಳಿಗೆ ಕೊಡ್ಬೇಕು ಅಂತ ಕಾನೂನು ಏನು ನಮ್ಮ ಶಿಕ್ಷಣ ಇಲಾಖೆಯಿಂದ ಇರುವಂತ ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಹೇಳುತ್ತೆ. ಇಂಥವನ್ನ ನಾವು ಸಣ್ಣ ಸಣ್ಣವನು ಮತ್ತೆ ಪ್ರತಿ ಸಾಲಿನಲ್ಲಿ ಕೂಡ ಒಂದು ದೂ- ಸಲಹಾ ಪೆಟ್ಟಿಗೆ, ದೂರು ಪೆಟ್ಟಿಗೆ ಅಂತಿತ್ತು ಇದುವರೆಗೂ, ಈಗ ಅದನ್ನ ಸಲಹೆ ಪೆಟ್ಟಿಗೆ ಅಂತ ಮಾಡಿದ್ದಾರೆ. ಅದು ಸಲಹೆ ಪೆಟ್ಟಿಗೆ ಜನರು ತಿಳ್ಕೊಂಡಿರೋದು, ಪೇರೆಂಟ್ಸ್ ತಿಳ್ಕೊಂಡಿರೋದು, ಟೀಚರ್ಸ್ಗಳು ಕೂಡ ಕೆಲವರು ತಿಳ್ಕೊಂಡಿರುವಂತದ್ದು ಏನಂದ್ರೆ, ಆ ದೂರು ಪೆಟ್ಟಿಗೆನಲ್ಲಿ ಏನೋ ನಮ್ದು ಸಮಸ್ಯೆ ಇದ್ಬಿಟ್ರೆ ಅಥವಾ ಅವ್ರಿಗೇನೋ ಸಮಸ್ಯೆ ಇದ್ಬಿಟ್ರೆ ಹಾಕ್ಬಿಡ್ತಾರೆ ಆ ತರ. ಖಂಡಿತ ಇದು ತಪ್ಪು. ಸಲಹೆ ಪೆಟ್ಟಿಗೆನ ಈ ಭಯ ಹೋಗ್ಸಕ್ಕೋಸ್ಕರನೇ, ದೂ- ದೂರು ಪೆಟ್ಟಿಗೆನ ಈ ಭಯ ಹೋಗ್ಸಕ್ಕೋಸ್ಕರನೇ ಸಲಹಾ ಪೆಟ್ಟಿಗೆ ಅಂತ ಬದಲಾಯಿಸಿದ್ದಾರೆ. ಆ ಸಲಹಾ ಪೆಟ್ಟಿಗೆನಲ್ಲಿ ಯಾವುದೇ ಮಗು ಬೇಕಿದ್ರೆ ಹಾಕ್ಬೋದು, ಯಾವುದೇ ಪೇರೆಂಟ್ಸ್ಗಳು ಬೇಕಿದ್ರೆ ಆ ಶಾಲೆಗೆ ಸಂಬಂಧಪಟ್ಟಿದ್ದ ಹಾಕ್ಬೋದು. ಮತ್ತೆ ಇನ್ನೊಂದೇನು ಅಂದ್ರೆ, ಆ ಸಲಹೆ ಪೆಟ್ಟಿಗೆನ ಕೆಲವರು ಎಲ್ಲರೂ ತಿಳ್ಕೊಂಡಿರುವಂತ, ಎಷ್ಟೇ ಹೈಲಿ ಎಜುಕೇಟೆಡ್ ಇದ್ರು ತಿಳ್ಕೊಂಡಿರುವಂತದ್ದು ಏನು ಅಂದ್ರೆ, ಏನೇ ಸಮಸ್ಯೆ ಇದ್ರೆ ಮಾತ್ರ ಹಾಕ್ಬೇಕು ಅಥವಾ ಸಲಹೆಗಳಿದ್ರೆ ಮಾತ್ರ ಹಾಕ್ಬೇಕು, ಅದು ಶಾಲೆ ಕಾಂಪೌಂಡ್ ಒಳಗಡೆ ಇದ್ರೆ ಮಾತ್ರ ಹಾಕ್ಬೇಕು ಅಂತ ತಿಳ್ಕೊಂಡಿದ್ದಾರೆ. ಅದನ್ನು ಹೊರತುಪಡಿಸಿ ಶಾಲೆ ವ್ಯಾಪ್ತಿನಲ್ಲಿರೋ ಮನೆಗಳ ಸಮಸ್ಯೆ ಆದ್ರೂ ಅದನ್ನ ಹಾಕೋದು. ಉದಾಹರಣೆಗೆ ನಾವು ಯಾವುದೇ ಮಕ್ಕಳುಗಳಿಗೆ ಕಾಂಪೌಂಡ್ ಒಳಗಡೆನೆ ಅನಾಹುತಗಳು ಆಗೋದಿಲ್ಲ. ಕಾಂಪೌಂಡ್ ಹೊರತುಪಡಿಸಿನೂ ಕೂಡ ಕೆಲವು ಮಕ್ಕಳುಗಳಿಗೆ ರಿಸಲ್ಟ್ಗಳಿದೆ, ಸಾಕಷ್ಟು ಅಲ್ಲೂ ಕೂಡ ತೊಂದರೆ ಆಗಿದೆ. ಒಂದು ಈಗ ಇತ್ತೀಚೆಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಸೆಕ್ಸುವಲ್ ಅಬ್ಯೂಸ್ಗಳಾಗ್ತಿದೆ, ಅಂದ್ರೆ ಮಕ್ಕಳುಗಳನ್ನ ಲೈಂಗಿಕ ದೌರ್ಜನ್ಯಗಳಿಗೆ ಬಳಸ್ಕೊಳ್ತಿರುವಂತದನ್ನ ನಾವು ನೋಡ್ತೀವಿ. ಈ ಸಲಹೆ ಪೆಟ್ಟಿಗೆ ಮಹತ್ವ ಏನು ಅಂತ ಪಬ್ಲಿಕ್ಸ್ಗೆ ಅವೇರ್ನೆಸ್ ಮಾಡೋದು, ಟೀಚರ್ಸ್ಗಳಿಗೆ ಕೊಡೋದು, ಎಸ್ ಡಿ ಎಂ ಸಿ ಅವ್ರಿಗೆ ಕೊಡೋದು, ಮಕ್ಳುಗಳಿಗೂ ಕೂಡ ಹಾಕೋದು. ಉದಾಹರಣೆಗೆ ನಾವು ಆ, ಮಕ್ಳದು ಸಹ ಏನು ಸಹಾಯವಾಣಿ ಸಂಖ್ಯೆ ಎಲ್ಲಾ ಕಡೆ ನಾವು ಪ್ರಮೋಟ್ ಮಾಡ್ಬೇಕು ಅಂತಿದೆ. ನಾನು ಮೊನ್ನೆ ಕನ್ನಡ ಶಾಲೆಗೆ ಬಂದಾಗ ತುಂಬಾ ಚೆನ್ನಾಗಿ ಮಕ್ಳದು ಸಹಾಯವಾಣಿ ಸಂಖ್ಯೆನ ಹಾಕಿದೆ. ನಾನು ಅದನ್ನ ಮಾಡಿ ಮೇಡಮ್, ನಾನು ಸ್ಟೇಟಸ್ ಹಾಕಿದೆ. ತುಂಬಾ ಜನ ಆ ಸ್ಟೇಟಸ್ಗೆ ಅಪ್ರಿಸಿಯೇಷನ್ ಮಾಡಿ, ಮೇಡಮ್ ಎಲ್ಲಿ ಯಾವ ಶಾಲೆ ಇದು ಏನ್, ನಾನು ಅವತ್ತು ಸುಮ್ಮನೆ ಸಡನ್ಲಿ ಹಾಕ್ಬಿಟ್ಟೆ ಶಾಲೆ ಹೆಸರು ಇನ್ನ ಹಾಕಿಲ್ಲ. ಆಮೇಲೆ ನಾನು ಅದನ್ನ ಎಡಿಟ್ ಮಾಡಿ ಕನ್ನಲ್ಲಿ, ನಮ್ಮ ಮಂಡ್ಯ ತಾಲೂಕಿನ ಕನ್ನಲ್ಲಿ ಶಾಲೆಯಲ್ಲಿ ಹೊಸ ಕಟ್ಟಡದಲ್ಲಿ ಇದು ಮಾಡ್ತೀವಿ. ಎಷ್ಟು ಅದು ಅರ್ಥ ಹೇಳುತ್ತೆ ಅದು ಚಿತ್ರ. ನೀವು ಬೇಕಿದ್ರೆ ಹೋಗ್ತಾ ಅಂದವೇ ಬೈಕ್ ನಿಲ್ಸೋದು ನೋಡಿ. ಈ ತರ ಸಣ್ಣ ಸಣ್ಣವನ್ನ ನಾವು ನಿಮ್ ಶಾಲೆಯಲ್ಲಿ ಇರೋದನ್ನ ಬೇರೆಯವ್ರು ಅಳವಡಿಸ್ಕೊತಾರೆ. ಸೊ ಈ ತರದ ಕೆಲಸಗಳನ್ನ ನಾವು ಮಾಡ್ತೀವಿ. ಈಗ ಮುಖ್ಯವಾಗಿ ಇವತ್ತು ನಾನು ಇಲ್ಲಿ ಬಂದಿರೋದು, ಇಷ್ಟು ಜನ ಪೇರೆಂಟ್ಸ್ ಬಂದಿದ್ದಾರೆ, ಸ್ಕೂಲು ಕಾಲೇಜು ಎಲ್ಲ ಬಂದಿರೋ, ಅಥವಾ ಪಬ್ಲಿಕ್ಸು ಕೂಡ ಇದ್ದಾರೆ, ಅಥವಾ ಇಲ್ಲಿರುವಂತ ಸ್ಥಳೀಯ ಸಂಘ ಸಂಸ್ಥೆಗಳು ಕೂಡ ಇದ್ದಾರೆ.
ಬಂದು ಇದು
ನಮ್ಮ ಉದ್ದೇಶ ಇಷ್ಟೇ, ಒಂದ್ ಮನೆ ಕಟ್ಟುವಾಗ ನಾವೆಲ್ಲರೂ ಏನ್ ಮಾಡ್ತೀವಿ, ನಮ್ಗೆ ಬೇಕಾದಂತ ಓವರ್ ವಾಟರ್ ಟ್ಯಾಂಕ್ ಮಾಡಿಸ್ಕೊಂತೀವಿ, ಬಟ್ಟೆ ತೊಳಿಕೆ, ನಾವ್ ಹೆಣ್ಮಕ್ಳು ಬೇಕಾದ ಮಾಡ್ಬಿಟ್ಟು ಅಡುಗೆ ಮನೆಗೆ ಬಣ್ಣ ಬಣ್ಣದ ಟೈಲ್ಸ್ಗಳು ಹಾಕ್ಸ್ತೀವಿ, ದೇವ್ರ ಮನೆಗೂ ಕೂಡ ನಮ್ಗೆ ಹೆಂಗ್ ಬೇಕು, ನಾವು ಗಂಡ ಹೆಂಡತಿ ಅಥವಾ ಆ ಮನೆ ಓನರ್ಗೆ ಹೆಂಗ್ ಬೇಕು ಹಂಗೆಲ್ಲ ಮಾಡಿಸ್ಕೊಂತೀವಿ.
ಹಲೋ, ಹೇಳಮ್ಮ. ನನ್ನ ಹೆಸರು ರಾಣಿ ಚಂದ್ರಶೇಖರ್ ಮೇಡಮ್ ಮಾತಾಡ್ತೀನಿ. ಐದು ನಿಮಿಷ ಬಂದ್ಬಿಡ್ತೀನಿ. ಬಂದಿದ್ದೀರಾ ಪೇರೆಂಟ್ಸು? ನಾಲ್ಕು ಬಂದಿದ್ದಾರೆ.
ಅರೆ ನಾವು ನೀವೆಲ್ಲರೂ ಕೂಡ ಯಾವತ್ತಾದ್ರೂ ನಮ್ಮ ಮಗು ಓದೋದಿಕ್ಕೆ ಯಾವ ರೀತಿ ಜಾಗ ಬೇಕು ಅಂತ ಏನಾದ್ರು ಯೋಚನೆ ಮಾಡಿದೀವ? ಯೋಚನೆ ಮಾಡಿದೀವ ಸರ್? ಎಲ್ಲ ಒಂದ್ ಕಡೆ ಕುತ್ಕೊಂಡು ಓದ್ಕೊಳ್ಳಿ ಅಂತೇಳಿ ನಾವು ಮರ್ತೇ ಬಿಟ್ಟಿರ್ತೀವಿ. ಮಕ್ಕಳು ಕೂಡ ಆ ಮನೇಲೊಬ್ಬ ಸದಸ್ಯ ಅನ್ನುವಂಥದ್ದನ್ನ ಮರ್ತ್ಬಿಡ್ತೀವಿ. ನಮ್ಮ ಶಿಕ್ಷಣ ಚಾವಡಿ ಉದ್ದೇಶ ಏನಂದ್ರೆ, ಪ್ರತಿ ಮನೆಯಲ್ಲೂ ಪ್ರತಿ ಮಕ್ಕಳು ಯಾರೇ ಆಗ್ಲಿ, ಆ, ಏನು ಒಂದನೇ ಕ್ಲಾಸಿಂದ ಮಕ್ಕಳು ಹದಿನೆಂಟನೇ ವಯಸ್ಸು ಅಂದ್ರೆ ಆರಿಂದ ಹದಿನೆಂಟು ವರ್ಷದೊಳಗಿನ ಎಲ್ಲಾ ಮಕ್ಕಳಿಗೂ ಕೂಡ ಓದೋದಕ್ಕೆ ಪೂರಕವಾದಂತ ವಾತಾವರಣನ ಕಲ್ಪಿಸಿಕೊಡುವಂತನ್ನ ನಾವು ಮಾಡ್ತೀವಿ. ಇದಕ್ಕೊಂದು ರೀಡಿಂಗ್ ಕಾರ್ನರ್ ಅಂತ ಕರಿತೀವಿ, ಅಥವಾ ಮಕ್ಕಳು ಕುತ್ಕೊಂಡು ಓದುವಂತ ಒಂದು ಸುಸಜ್ಜಿತವಾದಂತ ಜಾಗ. ಉದಾಹರಣೆಗೆ ನಾನು ಹೇಳಿದೆ, ಅಡುಗೆ ಮನೆ ನಾವೆಲ್ಲ ಟೈಲ್ಸ್ ಹಾಕ್ಸ್ತೀವಿ, ದೇವ್ರ ಮನೆಗೆ ಹೋದ್ರೆ ದೇವ್ರದ್ದು ಯಾವ್ದೋ ಟೈಲ್ಸ್ ಅಂಟಿಸ್ಕೊಂತೀವಿ ಅಥವಾ ಯಾವ್ದೋ ಒಂದು ಪೋಸ್ಟರ್ನ
ಸರ್, ನೀವೇನಾದ್ರು ಕೊಡ್ಬೋದಿತ್ತಲ್ಲ, ಜವಾಬ್ದಾರಿ ಇಲ್ವಾ?
ಇದು ರೀಡಿಂಗ್ ಕಾರ್ನರ್ ಹೇಳಿದ್ರಲ್ಲ, ಅದೇನು ಪ್ರೈವೇಟ್ ಆಗಿ ಅವರೇ ಬಂದು ಪರ್ಸನಲ್ ಆಗಿ ಮಾಡ್ಕೊಳ್ಳೋಂಥದ್ದು, ಪಬ್ಲಿಕ್ ಆಗಿ?
ಅಂಟಿಸ್ಕೊಂತೀವಿ. ಹಾ ಸರ್. ಸರ್ ಏನಿಲ್ಲ, ಇವ್ರ ಇವ್ರಲ್ಲೇ ಅವೇರ್ನೆಸ್ ಮಾಡ್ತೀವಿ ಸರ್. ಹೇಳ್ತೀನಿ ಸರ್, ರೀಡಿಂಗ್ ಕಾರ್ನರ್ ಹೇಗಿರ್ಬೇಕು ಅಂತಂದ್ರೆ, ಪ್ರತಿ ಮಗು ನೀವು ಕುತ್ಕೊಂಡು ಎಲ್ಲಾರು ಓದಿಸಿ, ಒಂದ್ ಚೇರ್ ಹಾಕ್ತಿರೋ ಚಾಪೆ ಹಾಕಿ ಓದಿಸ್ತೀರ, ಅದು ನಿಮ್ಮ ಶಕ್ತಿ ಅನುಸಾರ ಅಥವಾ ನಿಮ್ಮ ಆ, ಮನೆಯ ವಾತಾವರಣಕ್ಕೆ, ಕುಟುಂಬದ ವಾತಾವರಣಕ್ಕೆ ಸಂಬಂಧಪಟ್ಟಂಗೆ ನೀವು ವಾತಾವರಣ ಕಲ್ಪಿಸಿ. ಆ ಮಗು ಕುತ್ಕೊಳ್ಳೋದಕ್ಕೆ ಅಟ್ಲೀಸ್ಟ್ ಒಂದಿಷ್ಟಾಗ್ಲ ಜಾಗನ ನೀವು ವ್ಯವಸ್ಥೆ ಮಾಡ್ಕೊಡುವಂಥದ್ದು. ಆ ಮಗುಗೆ ಈಗ ನೋಡಿ, ನಾವೆಲ್ಲೇ ಕೂತೀವಿ, ಶಿಕ್ಷಣ ನೀವು ಇಲ್ಲಿ ಯಾವ ಕಡೆ ತಿರುಗಿದ್ರು ಎಜುಕೇಶನ್ ಸಂಬಂಧಪಟ್ಟಂತಾನೆ ಕೊಟೇಶನ್ಸ್ಗಳು ಸಿಗ್ತದೆ ಅಥವಾ ಪೋಸ್ಟರ್ಗಳು ಸಿಗ್ತದೆ, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ಸಿಗುತ್ತೆ. ಈ ಈ ವಾತಾವರಣದಲ್ಲಿ ಏನ್ರ ನಾವು ಎಜುಕೇಶನ್ ಬಿಟ್ಟು ಬೇರೆ ಯೋಚನೆ ಮಾಡಕ್ಕೆ ನಮ್ಗೆ ಮನ್ಸೇ ಬರಲ್ಲ. ಆ ತರ ವಾತಾವರಣನ ಶಾಲೆ ಹೆಂಗ್ ಕಲ್ಪಿಸ್ಕೊಡುತ್ತೋ ಹಾಗೇನೆ ಮಕ್ಳಿಗೂ ಕೂಡ ಆ ಜಾಗದಲ್ಲಿ ಕುತ್ಕೊಂಡ್ರೆ ಅವ್ ಮಕ್ಳಿಗೆ, ಕೆಲವೊಂದು ಮಕ್ಳಿಗೆ ಪರಿಸರದ್ದು ಇಷ್ಟ, ಕೆಲವು ಮಕ್ಳಿಗೆ ರಾಷ್ಟ್ರೀಯ ನಾಯಕರ ಇಷ್ಟ, ಕೆಲವು ಮಕ್ಳುಗಳಿಗೆ ಬಂದು ಆ ಯಾವ್ದಾದ್ರು ಆಟ ಪಾಠಗಳು ಮುಗೀತು ಸರ್, ಆಟಗಳು ಇಷ್ಟ ಅಂತದನ್ನ ನಾವು ಅಲ್ಲಿ ಆಗುತ್ತೆ ಸರ್. ಅಲ್ಲಿ ಪೋಸ್ಟರ್ನ ಅಂಟಿಸ್ಬಿಟ್ಟು ಇಲ್ಲ ಆಯ್ತಾ ಪೋಸ್ಟರ್ನ ಅಂಟಿಸಿ ಆ ಮಗು ಕುತ್ಕೊಂಡು ಓದೋದಕ್ಕೆ ಅವಕಾಶ ಮಾಡ್ಕೊಡೋದು.
ರಾಣಿಯವರ ಬೇರೆ ಹತ್ರ ಕೇಳಿ, ಯಾರು ಕಾಯ್ತಾರೆ ಕೊಡ್ತೀನಿ.
ಅದ್ರ ಜೊತೆ ಮಗುಗೆ ನಾವು ಪಕ್ಕದಲ್ಲಿ ಕುತ್ಕೊಂಡು ಪೇರೆಂಟ್ಸ್ಗಳು ಒಂದ್ ಅರ್ಧ ಗಂಟೆ ಕುತ್ಕೊಂಡು ಆ ಮಗು ನಮ್ಗೆ ಓದಕ್ ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಪ್ರತಿದಿನ ಶಾಲೆನಲ್ಲಿ ಏನ್ ಹೇಳ್ಕೊಟ್ಟಿದ್ದಾರೆ ಏನು ಆ ಮಗುವಿಂದ ನಾವು ಕಲಿಕೆಗೆ ಅವಕಾಶ ಇರುವಂತದ್ದು.
ಬರ್ತಿಲ್ಲ, ಯಾವ್ದೋ ಒಂದು ಗುಂಪಲ್ಲಿ.
ಸೊ ಇಂಥದನ್ನ ಮಾಡ್ತಾ ರೀಡಿಂಗ್ ಕಾರ್ನರ್ನ ಪ್ರಮೋಟ್ ಮಾಡ್ತೀವಿ. ಸೊ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಮತ್ತೊಂದು ಸಭೆಯಲ್ಲಿ ನಾನು ತಿಳಿಸ್ತೀನಿ ಅಂತ ಹೇಳ್ತಾ, ಇವತ್ತಿಗೆ ಈ ಕಾರ್ಯಕ್ರಮದಲ್ಲಿ ಬಂದು ಒಂದಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಶಾಲಾ ಮುಖ್ಯ ಶಿಕ್ಷಕರಿಗೆ ವಂದಿಸ್ತಾ, ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು.
ಬೇಜಾರ್.